ಇವತ್ತೇನು ಋಷ್ಪಾವತಿ ವ್ಯಾಲಿಯಿಂದ ಒಳಚೆ ನೀರು ಬರ್ತದೆ ಅಂತ ಏನು ಕೆಲವು ಮುಖಂಡರುಗಳು ಮುಖಂಡರು ಅಂದ್ರೆ ತಪ್ಪಾಗುತ್ತೆ ಕೆಲವು ಕಿಡಿಗೇಡಿಗಳು ಏನು ಹೇಳ್ತಾ ಇದ್ದಾರೆ ಅಂದರೆ ಇವತ್ತು ಅವರು ನಾನು ಯಾವುದೋ ಒಂದು ವಿಶ್ವನಾಥ ವಿಶ್ವನಾಥವ್ರ ಹತ್ರ ಅವರ ಪಿ ಎ ಶ್ರೀನಿವಾಸ್ ಅಂತ ನಮ್ಮ ಫ್ರೆಂಡು ಅವ್ರ ಹತ್ರ ಒಂದು ಕೆಲಸಕ್ಕ ಸಿಂಗ್ನಾಯ್ಕಲ್ಲಿ ಕೆರೆ ನೋಡಬೇಕು ಅಂತ ಹೋದೆ ನೀರು ಹಾಲ್ ಥರ ಇದೆ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದಾರೆ ವಿಶ್ವನಾಥ್ ಅವರು ಅವರು ಜನ ಪರ ಇದ್ದಾರಾ ಜನ ವಿರೋಧ ಇದ್ದಾರ ಅಂತ ಜನಗಳೇ ತೀರ್ಮಾನ ಮಾಡಿದ್ದಾರೆ ಅವ್ರು ನಾಲ್ಕು ಸಾರಿ ಎಮ್ ಎಲ್ ಎ ಮಾಡಿದ್ದಾರೆ ಇವರು ಬಿ ಜೆ ಪಿ ಎಮ್ ಎಲ್ ಎ ಇರೋ ಕ್ಷೇತ್ರದಲ್ಲಿ ನೀರು ಚೆನ್ನಾಗಿದೆ ಕಾ ಕಾಂಗ್ರೆಸ್ ಎಮ್ ಎಲ್ ಎಗಳಿರೋ ಕ್ಷೇತ್ರದಲ್ಲಿ ನೀರು ಕೊಳಚೆ ನೀರು ದಯಮಾಡಿ ನಾನು ಇವರೊಂದಿಬ್ಬರು ಕಿಡಿಗೇಡಿಗಳು ಏನು ಹೇಳ್ತಾ ಇದ್ದಾರೆ ಜಗದೀಶ್ ಚೌಧರಿ ಅವರು ದಯಮಾಡಿ ನೀವು ಇನ್ನು ವಿಚಾರ ತಿಳ್ಕೊಬೇಕು ಅಂತ ನಾನು ಕೇಳ್ಕೊಳ್ಳುತ್ತಾ ಏನೋ ಗಾಳಿ ಸುದ್ದಿ ಗಾಳಿ ಸುದ್ದಿ ಅಂಟಿಸ್ಬಿಟ್ಟು ನೀವು ಏನೋ ಒಂದು ಏನೋ ಇತ್ ತಾಣಬೇಕು ಅಂತ ಹೊರಟಿದ್ದೀರ ಇದು ಏನೋ ಜಾಹೀರಾತು ತಗೊಬೇಕು ಅಂತ ಹೊರಟಿದ್ದೀರಾ ದಯಮಾಡಿ ಅದು ನಿಲ್ಸಿ ನಿಮಗೆ ಮೈಕ್ ಬಂದಾಗ ಏನು ಮಾತನಾಡಬೇಕು ಅಂತ ನಿಮಗೆ ಯಾರೂ ತಿಳಿ ಹೇಳಿಲ್ಲ ಮೈಕಲ್ಲಿ ಮಾತಾಡಬೇಕಾದ್ರೆ ದಯಮಾಡಿ ಜನರ ಭಾವನೆಗೆ ವಿರುದ್ಧವಾಗಿ ಮಾತಾಡಬೇಡಿ ಇವತ್ತು ಬೆಣಕಿನಹಳ್ಳಿ ಅಂದ್ಬಿಟ್ಟು ಒಂದು ಮೊನ್ನೆ ಕಾರ್ಯಕ್ರಮ ಆಯಿತು ಎಮ್ ಎಲ್ ಎ ಅವರು ಒಂದು ಕಾಂಕ್ರೀಟ್ ರಸ್ತೆಗೂ ಎಲ್ಲ ತಿಗಳ ಸಮಾಜದವ್ರು ಬಂದಿದ್ರು ನಾವು ಹಿಂಗೆ ನಮ್ಮ ಮುಖಂಡರುಗಳು ಸುಮ್ಮನೆ ಕೇಳಿದ್ರು ಏ ಅಣ್ಣ ಹಿಂಗೆ ನೀರು ಬರ್ತಾ ಇದೆ ಏನು ಏನು ಇದು ಪಳಚನಿಲ್ಲ ನಿಮಗೆಲ್ಲ ಅನುಕೂಲ ಆಗುತ್ತ ಅಂತ ಕೇಳಿದ್ರು ಅಣ್ಣ ಇದು ಎಲ್ಲ ಕಡೆ ನಾನು ಕೋಲಾರ ಕಡೆ ಹೋಗಿದ್ದೋ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ದೋ ಅಣ್ಣ ಇವತ್ತು ರೈತರು ಭಾಳ ಸಂತೋಷದಿಂದ ಇದ್ದಾರೆ ಇವತ್ತು ರೈತರು ಆರ್ಥಿಕವಾಗಿ ಸಫಲರಾಗಿದ್ದಾರೆ ಇದು ತಾಮನಿಯಣ್ಣ ಅಂತಂದರು ತಿಂಗ್ಳು ಸಮಾಜದವರು ಆ ಅವರು ಬಿ ಜೆ ಪಿಯಲ್ಲಿರೋರು ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿರೋರಲ್ಲ ಬಿ ಜೆ ಪಿಯಲ್ಲಿರೋರೆ ಇವ್ರು ಯಾರೋ ಬೇಳೆ ಬೇಯಿಸ್ಕೊಳಕ್ಕೆ ಇವತ್ತು ಇದು ನಮ್ಮ ಶಾಸಕರ ಮೇಲೆ ಆರೋಪ ಮಾಡ್ತಾಯಿದ್ದಾರೆ ಬಳ್ಚಂದಿರ್ತನ್ಬಿಟ್ರು ಇದು ಆಕ್ಚುಲಿ ಎಸ್ ಎಸ್ ಆರ್ ಇದು ಬಸವರಾಜ್ ಬೊಮ್ಮಾಯಿಯರ ಕಾಲದಲ್ಲಿ ಇದನ್ನ ಅನುಷ್ಠಾನಕ್ಕೆ ತಂದರು ಆದರೆ ನಮ್ಮ ಎಮ್ ಎಲ್ ಎ ಅವರು ಇದು ಡಿ ಕೆ ಶಿವಕುಮಾರ್ ಅವ್ರನ್ನ ಸ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಕಾಲ ಕೈ ಹಿಡಿದು ಅನುದಾನ ತಂದು ಮಾಡ್ತಾ ಇದ್ದಾರೆ ಹಿಂದೇನೇ ಇದು ಕಾ ಇದು ಇದಾಗಿತ್ತು ಅವ್ರ ಕಾಲದಲ್ಲಿ ಇವತ್ತು ಅದು ಅವ್ರಿಗೆ ಏನು ಗೊತ್ತಿಲ್ಲ ಅಂದ್ಕಂದಿನಿ ಏನೋ ಮಾತಾಡಬೇಕು ಮಾತಾಡ್ತಾ ಇದ್ದಾರೆ ದಯಮಾಡಿ ಜಗದೀಶ್ ಚೌಧರಿ ಇವರು ಅರುಣ್ ಗೌಡ ಇವರೆಲ್ಲ ಭಾಳ ಇನ್ನು ತಿಳ್ಕೊಬೇಕು ದಯಮಾಡಿ ಅವರಲ್ಲಿ ಒಂದು ಮನವಿ ಮಾಡ್ತೀನಿ ನಿಮ್ಮ ಹಿನ್ನೆಲೆ ಏನು ಅಂತ ನಮಗೆಲ್ಲ ಗೊತ್ತಿದೆ ಜನಗಳಿಗೂ ಗೊತ್ತಿದೆ ದಯಮಾಡಿ ಇದನ್ನು ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಬ ಇದೆಲ್ಲ ತಿದ್ಕಬೇಕು ಅಂತ ನಾನು ಕೇಳ್ಕೊಳ್ಳುತ್ತಾ ಈ ಮಾಧ್ಯಮ ಕಾರ್ಯಕ್ರಮಕ್ಕೆ ನಾನೆಲ್ಲ ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು